ಯೆಹೋವನೇ, ನಿನ್ನಲ್ಲಿ ಬಲವನ್ನು ಹೊಂದುವ ಮನುಷ್ಯರು ಧನ್ಯರು, ಅವರು ಯಾತ್ರಾಪರರಾಗಿ. ಭಾನುವಾರ 27ನೇ ಜುಲೈ 2025ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಶ್ರೀ ಮತ್ತಾಯನು ಬರೆದ ಸುವಾರ್ತೆ 15ನೇ ಅಧ್ಯಾಯದ 13ನೇ ವಚನ. ಅದಕ್ಕೆ ಯೇಸು, ಪರಲೋಕದಲ್ಲಿರುವ ನನ್ನ ತಂದೆಯು ನೆಡದೆ ಇರುವ ಗಿಡಗಳೆಲ್ಲ ಬೇರಿನೊಂದಿಗೆ ಕಿತ್ತು ಹಾಕಲ್ಪಡುವವು ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶುಭೋದಯ. ದೇವರಿಂದ ಬರದೇ ಇರತಕ್ಕಂಥ ಅನೇಕ ವಿಚಾರಗಳು, ತತ್ವಗಳು, ಬೋಧನೆಗಳು, ಪ್ರಬೋಧನೆಗಳು ಅದು ಯಾವುದೂ ನಿಲ್ಲುವುದಿಲ್ಲ. ಯಾಕಂದರೆ ದೇವರು ಅದನ್ನು ಕಿತ್ತು ಹಾಕುವನು. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಬೇರಿನೊಂದಿಗೆ ಕಿತ್ತು ಹಾಕಲ್ಪಡುವುದು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಯೇಸು ಸ್ವಾಮಿಯು ತನ್ನ ಸೇವಾ ಅವಧಿಯಲ್ಲಿ ಇರುವಾಗ ಫರಿಸಾಯರು ಮತ್ತು ಶಾಸ್ತ್ರಿಗಳು ಯೇಸುವಿನ ಬಳಿಗೆ ಬಂದು, ನಿನ್ನ ಶಿಷ್ಯರು ಹಿರಿಯರಿಂದ ಬಂದ ಸಂಪ್ರದಾಯವನ್ನು ಯಾಕೆ ಮೀರುತ್ತಾರೆ? ಅವರು ಕೈ ತೊಳೆಯದೆ ಆಹಾರ ತೆಗೆದುಕೊಳ್ಳುತ್ತಾರೆ ಎಂಬುದಾಗಿ ಪ್ರಶ್ನೆ ಮಾಡಿದರು. ಅದಕ್ಕೆ ಯೇಸು ಅವರಿಗೆ, ಅವರು ಸಂಪ್ರದಾಯಗಳನ್ನು ಆಚರಿಸುವಂಥದ್ದು, ಅಂದರೆ ಫರಿಸಾಯರು ಸಂಪ್ರದಾಯಗಳನ್ನು ಆಚರಿಸ್ತಾರೆ, ಆದರೆ ತಮ್ಮ ತಂದೆ ತಾಯಿಗಳನ್ನು ಅವರು ಗೌರವಿಸದೆ ಅಥವಾ ನೋಡಿಕೊಳ್ಳದೆ ಅದಕ್ಕೆ ಸಂಪ್ರದಾಯದ ಹೆಸರಿನಲ್ಲಿ ಬಿಡುಗಡೆ ಹೊಂದುತ್ತಾರೆ. ಇದು ಅವರಲ್ಲಿರ್ತಕ್ಕಂಥ ಕಪಟತನ ಎಂಬುದಾಗಿ ಯೇಸು ಅವರನ್ನು ದೂಷಿಸಿದನು. ಅಷ್ಟು ಮಾತ್ರವಲ್ಲದೆ ಯೇಸು ಸ್ವಾಮಿಯು ಬಹಳ ಸ್ಪಷ್ಟವಾಗಿ ಹೇಳಿದಂಥ ಮಾತೇನೆಂದರೆ, ದೇವರು ನೆಡದೆ ಇರುವ ಗಿಡಗಳನ್ನು ಬೇರಿನೊಂದಿಗೆ ಕಿತ್ತು ಹಾಕುತ್ತಾನೆ ಎಂಬುದಾಗಿ. ಅಂದರೆ ದೇವರಿಂದ ಬಾರದೇ ಇರತಕ್ಕಂಥದ್ದು ಕೆಲವು ಸಂಪ್ರದಾಯಗಳು, ವಿಚಾರಗಳು, ತತ್ವ ಬೋಧನೆಗಳು, ಆಲೋಚನೆಗಳು, ಇವುಗಳು ಮನುಷ್ಯರಿಂದ ಯಾವುದೋ ಒಂದು ವಿಚಾರಕ್ಕೋಸ್ಕರವಾಗಿ ಮಾಡಿಕೊಂಡಿರುವಂಥದ್ದು. ಆದರೆ ದೇವರಿಂದ ಮಾಡುವಂಥ ಅಥವಾ ದೇವರಿಂದ ಬಂದಂಥ ಪ್ರತಿಯೊಂದು ಉಳಿಯುವಂಥದ್ದು.
ದೇವರಿಂದ ಅಲ್ಲದೆ ಇರತಕ್ಕಂಥದ್ದು, ಮನುಷ್ಯರಿಂದ ಬಂದಿರತಕ್ಕಂಥ ಯಾವುದೇ ವಿಚಾರವಾಗಲಿ, ಅದು ಅವರ ಸಂಪ್ರದಾಯವಾಗಲಿ, ಆಚರಣೆಗಳಾಗಲಿ, ಯೋಚನೆ ಆಗಲಿ, ಯೋಜನೆ ಪ್ರತಿಯೊಂದು ಕೂಡ ಅದು ಬೇರಿನೊಂದಿಗೆ ಕಿತ್ತು ಹಾಕಲ್ಪಡುವುದು ಎಂಬುದಾಗಿ ಯೇಸು ಸ್ವಾಮಿ ಹೇಳುವಂತವನಾಗಿದ್ದಾನೆ. ಕರ್ತನಲ್ಲಿ ಪ್ರೇರೆ, ನಾವು ಇವತ್ತು ಯಾವುದನ್ನು ಆಚರಿಸ್ತಾ ಇದ್ದೇವೆ? ಮನುಷ್ಯರು ಮಾಡಿರ್ತಕ್ಕಂಥದ್ದನ್ನು ಅಥವಾ ದೇವರಿಂದ ಬಂದಿರತಕ್ಕಂಥದ್ದನ್ನು ಆಲೋಚನೆ ಮಾಡೋಣ, ವಿಚಾರ ಮಾಡೋಣ. ಯಥಾರ್ಥವಾಗಿ ದೇವರಿಂದ ಬಂದಿರತಕ್ಕಂಥದ್ದನ್ನು ಪ್ರಾರ್ಥನಾಪೂರ್ವಕವಾಗಿ ಜೀವನದಲ್ಲಿ ಅಳವಡಿಸಿಕೊಂಡು ಮಾಡೋಣ. ಇಲ್ಲವಾದರೆ ನಾವು ಅಭ್ಯಾಸ ಮಾಡುವಂಥದ್ದು, ವಿಚಾರ ಮಾಡುವಂಥದ್ದು ಎಲ್ಲವೂ ಕೂಡ ಬೇರಿನೊಂದಿಗೆ ಕಿತ್ತು ಹಾಕಲ್ಪಡುವುದು. ಎಚ್ಚರದಿಂದಿರೋಣ. ಕರ್ತನೆ, ದಯಾಮಯ ಸ್ವಾಮಿ, ಕೃಪಾ ಸಂಪೂರ್ಣನಾದ ದೇವರು, ನಿನಗೆ ಸ್ತೋತ್ರವಾಗಲಿ ಸ್ವಾಮಿ. ನಾವು ನಿನ್ನ ಬಲದಿಂದ, ನಿನ್ನ ಪ್ರೇರಣೆಯಿಂದ ನಿನಗೋಸ್ಕರ ಜೀವಿಸಲಿಕ್ಕಾಗುವಂಥ ಕೃಪೆ ಕೊಡು. ಯೇಸುವಿಗಾಗಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೆನ್.